ಹಾಯ್, ಹೆಲೋ, ನಮಸ್ಕಾರ, welcome back to another vlog. ಇವತ್ತು ವ್ಲಾಗ್ ಸಿಕ್ಸ್ ಹಾಕೇನಿ. ಸಂಕ್ರಾಂತಿ ಹಬ್ಬ ನಾವು ಹೆಂಗೆ ಆಚರಿಸೇವಿ ಅದೆಲ್ಲ ಡಿಟೇಲ್ ಆಗಿ ಅಡ್ಗೆ ಮಾಡಿದ್ದ ಎಲ್ಲನೂ ಹಾಕೇನಿ ನೋಡಿ. ಲೈಕ್ ಆತಂದ್ರೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ.
Ten, nine, eight, seven, six, five, four, three, two, one, zero.
ಇವತ್ತು ಬ್ರೇಕ್ಫಾಸ್ಟ್ ಆದರ್ಶ್ ಮಾಡತ್ತಾರ, ಮ್ಯಾಗಿ, ಮಸಾಲ ಮ್ಯಾಗಿ ಮಾಡತ್ತಾರ. ಮಮ್ಮ ಫುಲ್ ತಡ್ಕಾವಲ್ಲ ಮಸಾಲ ಮ್ಯಾಗಿ ಮಾಡತ್ತಾರ. ಅಪ್ಪಿ, ಮ್ಯಾಗಿ ಮಸ್ತ್ ಆಗೈತೆ.
Thanks. मेरे हाथों में जादू है, जादू.
वो पता है हमें, इसलिए बोले थे कि हाँ आप ही बना दीजिए करके.
हाँ, कभी कभार जादू आता है, रोज नहीं आता है.
ए जादू ಮಾಡೋದು ಯಾರು ಕಲ್ ಕಲ್ಸಾರ ನಿಂಗೆ?
ನಂಗೆ ನಾನೇ ಕಲ್ತ್ಕೊಂಡೆ.
ಹ್ಞೂ. ನಾ ಕಲ್ಸ್ಯಾರ ಅಂತ ಹೇಳ.
ಹಾಂ.
ಮ್ಯಾಗಿ ನಾ ಕಲ್ಸ್ಯಾನ ನಿಮಗೆ ಮಾಡಕ್ಕೆ.
ಮ್ಯಾಗಿನ ಏಟ್ ಸ್ಟ್ಯಾಂಡರ್ಡ್ನೇ ಇದ್ದಾಗ ಮಾಡ್ಕೋತಿದ್ದೆ.
ಹ್ಞೂ ಹ್ಞೂ ನಾ ನಿಮ್ಗೆ ಕಲ್ಸ್ಯಾನ, ನಿಮ್ಗೆ ಬರ್ತಿಲ್ಲಾಗಿತ್ತು ಮ್ಯಾಗಿ ಮಾಡಕ್ಕೆ.
ಈಗ ನೀನ ಆಗ ಮ್ಯಾಗಿ ಮಾಡಿದ್ದೆ, ಈಗ ನಾ ಮಾಡಿದ್ದೆ, ಯಾರು ಚಲೋ ಆಗೈತೆ?
ನಾ ಹಂಗೆ ಪ್ಲೇನ್ ಮ್ಯಾಗಿ ಮಾಡಿದ್ನಿ. ನೀವು ಮಸಾಲ ಎಲ್ಲ ಹಾಕಿದ್ರೆ ಮತ್ತು ಅದು ಫುಲ್ ಖಾರ ಮಸಾಲ, ಉಪ್ಪು ಅದು ಹಾಕಿದ್ರೆ ಮತ್ತು ನಿಮ್ದು ಚಲೋ ಆಗೋಲ್ಲ.
ಮುಚ್ಚಿಟ್ಟಿದ್ರೆ ನಿನ್ನ ಖಾರ ಡಬ್ಬಿ ಅದು ನೀ ಮಾಡ್ಬೇಕಾರ.
ಹಾಂ.
ಹ್ಞೂ.
ಹಾಂ.
ತಲೆ ಮೇಲೆ ಜುಟ್ಟ ಕಟ್ಟ್ಯಾಳ. ತಯಾರಾಗಿರಿ, ಹೊಂಟಿರಿ?
ಪ್ರೀತಿಯಿಂದ ನೋಡಲ್ಲ, ಡ್ರೆಸ್ ಮಸ್ತಾಗೈತೆ.
ಏನು ಫೋನ್ನಾಗ ಇದು ಮಾಡಕ್ ಬಂದಾಳ ಏನು?
ಹ್ಞೂ.
ಎಲ್ಲಿಗೆ ಹೋತೆಪ್ಪಿ?
ಬಾಯ್ ಮಮ್ಮ.
Run.
ಇಲ್ಲೇ ಪ್ರೀತಿ ಎಷ್ಟು ಚಂದ ರೆಡಿಯಾಗಿ ಬಂದ ಸಂಕ್ರಾಂತಿ ಹಬ್ಬದ ಡ್ರೆಸ್ ಚಂದ ಆಗೈತಿ. ಹಿಡಿ ನೋಡೋಣ ಹಿಂಗ. ನೈಸ್, ಚಂದಾಗೈತಿ. ನೇತ್ರ ಹೊಲ್ತಾಳ, ಚಂದಾಗೈತಿ. ಹ್ಯಾಪಿ ಸಂಕ್ರಾಂತಿ ಹೇಳಿ ಎಲ್ಲರಿಗೂ.
Happy Sankranti.
Good girl. Happy Sankranti. Happy Sankranti everyone. ಇನ್ನೂ ಏನೂ ಅಡ್ಗೆ ಮಾಡಿಲ್ಲ, ಬರೀ ಬ್ರೇಕ್ಫಾಸ್ಟ್ ಮ್ಯಾಗಿ ತಿಂದೇವಿ ನಾವು. ಇನ್ನು ಅಡ್ಗೆ ಮಾಡ್ಬೇಕು. ಎಲ್ಲ ಕಾಯಿಪಲ್ಯ ನಿನ್ನೆ ಹೋಗಿ ತಂದೇನಿ. ನಿನ್ನೆ ರಾತ್ರಿ ಒಂದು ಲೆವೆನ್ ಥರ್ಟಿ ಮಟ್ಟ ನಾ ಮತ್ತು ಆಯಿ ಅಂದ್ರೆ ಆದರ್ಶ ಅವ್ರ ಅಜ್ಜಿ ಇಬ್ಬರು ಮಂದಿ ಕುಂತ ಎಲ್ಲ ಕಾಯಿಪಲ್ಯ ಸೋಸೋದು, ಪಲ್ಯ ಸೋಸೋದು ಎಲ್ಲ ಮಾಡೇವಿ. ಈಗ ಅದನ್ನು ಕಟ್ ಮಾಡಿ ಎಲ್ಲ ವೆಜಿಟೇಬಲ್ಸ್ ಹಾಕಿ ಅದು ಪಲ್ಯ ಮಾಡ್ತಾರಲ್ಲ ಅದು, ಮತ್ತು ತಪ್ಪಲ್ ಪಲ್ಯದ ಬೇರೆ, ಜುನ್ಕದ ವಡಿ, ಆಮೇಲೆ ಮತ್ತು ಇದು ವರದಕ್ಕಿ ಅನ್ನ, ಸಾರಿ ನಾವು ವರದಕ್ಕಿ ಅಲ್ಲ ನವನಕ್ಕಿ ಅನ್ನ, ಆಮೇಲೆ ಮತ್ತೇನಾರು ಒಂದು ಸ್ವೀಟ್ ಮಾಡ್ಬೇಕು. ಸಜ್ಜೆ ರೊಟ್ಟಿ ಮತ್ತು ಚಟ್ನಿ ಅದು ಆಲ್ರೆಡಿ ಅವು ಆಗಿದ್ದು ಅದಾವ, ಶೇಂಗಾ ಹೋಳ್ಗೆನೂ ಎಲ್ಲ ಆಗೈತಿ. ಇನ್ನು ನೆಕ್ಸ್ಟ್ ಸ್ಟಾರ್ಟಿಗೆ ಅಡುಗೆ ಮಾಡ್ಬೇಕು. ಈಗ ಆದರ್ಶ ಅವ್ರ ಅಜ್ಜಿ ಅವ್ರ ಕುಂತಲ್ಲೇ ಏನಾರ ಒಟ್ಟು ಕೆಲಸ ಬೇಕು ಅವ್ರಿಗೆ, ಸುಮ್ಮ ಕೊಡಂಗಿಲ್ಲ. ಅದಕ್ಕೆ ಅವ್ರಿಗಂತ ಸುಲ್ಗಾಯಿ ಅದು ಸುಲಿತೀನಿ ಅಂತಂದಾರ, ಅವ್ರಿಗೆ ಕೊಡ್ತೇನೆ, ಕುಂತು ಸುಲಿತಾರ ಅವರು. ಹಿಡೀರಿ, ಇದ್ರೊಳಗೆ ಹಾಕ್ಬಿಡ್ರಿ, ಮತ್ತೆ ಅದ್ರೊಳಗೆ ಸುಲಿದು ಅಲ್ಲೇ ಹಾಕ್ಬಿಡ್ರಿ.
ಹಾಂ, ಇದು ಈಗ ಮರ್ನಾಗ ಹಾಕೊಳ್ಳಿಲ್ಲ,
ಹಾಂ ಹಾಕೋರಿ, ಆ ಅದ್ರೊಳಗೆ ಸುಲ್ ಹಾಂ ಹಾಂ ಹಂಗೆ ಮಾಡ್ರಿ.
ಹಾಕೊಂಡ್ರೆ ಕಾಳೆಲ್ಲ ಹಾಕಲೆ.
ಪೂಜಾ ಅದೆಲ್ಲ ಆಗೈತಿ, ಅಡ್ಗಿದಷ್ಟು ಮಾಡ್ಬೇಕು. ಮಮ್ಮಿರಿ ಇದ್ರಂದ್ರೆ ಅಡ್ಗಿದ ಇಬ್ಬರು ಮಂದಿ ಕೂಡಿ ಮಾಡ್ತೇವೆ, ಏನು ಅನ್ಸಂಗಿಲ್ಲ. ಅದು ಸ್ಪೆಷಲಿ ಹಬ್ಬದ ದಿವಸ ಮಾಡ್ಬೇಕಂತಂದ್ರೆ ಎಲ್ಲ ಭಾಳ ಇದಾಗ್ತೈತಿ. ಅದ್ರೊಳಗೆ ನೇತ್ರಾನು ಇವತ್ತು ಬರಂಗಿಲ್ಲ ಅಂತ ಹೇಳ, ಒಬ್ಬಕ್ಕೆ ಇದೆಲ್ಲ ಮಾಡೋದಂದ್ರೆ ಎಸ್ ಅಡ್ಗೆ ಮಾಡ್ಕೊಂತ ವ್ಲಾಗ್ ಮಾಡೋಣ. ಬೈಗನ್ ಭರ್ತಾ ಒಂದು ಮಾಡಬೇಕಲ್ಲ, ಅದೊಂದು ನೆನಪದ, ನೆನಪಾಗಲಿಲ್ಲ. ಅದಕ್ಕೆ ಅದನ್ನು ಹಿಂಗೆ ಇಲ್ಲೇ ಗ್ಯಾಸ್ ಮೇಲೆ ಇಟ್ಟು, ಆ್ಯಕ್ಚುಲಿ ನಾವು ಎಲ್ಲರೂ ಹೆಂಗೆ ಮಾಡ್ತಾರೆ, ಒಲೆ ಮ್ಯಾಗ ಮಾಡ್ತಾರೆ, ಒಲೆ ಒಳಗೆ ಹಿಂಗೆ ಹಾಕಿ ಇಡ್ತಾರೆ. ಬಟ್ ಇಲ್ಲಿ ನಾವು ಗ್ಯಾಸ್ ಮ್ಯಾಗ ಮಾಡಬೇಕು, ಒಲೆ ಅದು ಇರಲ್ಲ. ಈ ಭೋಗಿ ದಿವಸ ಎಲ್ಲ ಅಡುಗೆ ಮಾಡ್ತಾರೆ, ಬಟ್ ಮಮ್ಮಿರಿ ಮತ್ತು ಪಪ್ಪಾರಿ ಇಬ್ಬರು ಮಂದಿ ಇಲ್ಲಲ್ಲ, ಪಪ್ಪಾರಿ ಬಿಜಾಪುರಕ್ಕೆ ಹೋಗ್ಯಾರ, ಆಮೇಲೆ ಮಮ್ಮಿರಿ ಗೋವಾ. ಅವ್ರು ಇವತ್ತು ಬರ್ತಾರೆ. ಅದಕ್ಕೆ ನಾನು ಸಂಕ್ರಾಂತಿ ದಿವಸ ಭೋಗಿ ಊಟ ಮಾಡತ್ತೇನೆ. ಯಾಕಂದರೆ ಇಬ್ಬರು ನಾನು ಆಯಿ ಆದರ್ಶ್ ಮೂರು ಜನ ಸಂಬಂಧ ಏನು ಅಡ್ಗೆ ಎಷ್ಟು ಮಾಡೋದು, ಎಲ್ಲರೂ ಇದ್ರೆ ಅಡ್ಗೆ ಮಾಡ್ದು ತಿನ್ನೋದು ಮಸ್ತ್ ಆಗ್ತೈತೆ. ಈಗ ಅದಕ್ಕೆ ನಿನ್ನೆ ಹೋಗಿ ಇವೆಲ್ಲ ತಪ್ಪಲು ಪಲ್ಯ ಇದೆಲ್ಲ ಕೂಡಿಸಿ ಮತ್ತು ಇದು ಸ್ಪ್ರಿಂಗ್ ಆನಿಯನ್ ಕೂಡಿ ಒಂದು ಪಲ್ಯ, ಆಮೇಲೆ ಇವೆಲ್ಲ ವೆಜಿಟೇಬಲ್ಸ್ ಕಾಡು ಈಗ ಏನೇನು ಸಿಕ್ಕೈತೆ ಅದನ್ನೆಲ್ಲ ತಂದು ಅದೊಂದು ಪಲ್ಯ ಮಾಡ್ತೀನಿ. ಇವು ಎರಡು ಪಲ್ಯ, ಬೇಗನ್ ಭರ್ತಾ, ಜುನ್ಕದ ವಡಿ. ಇಲ್ಲಿ ಎಲ್ಲ ಪಲ್ಯ ಕೂಡಿಸಿ ಪಲ್ಯ ಮಾಡೇನಿ. ಮಸ್ತ್ ಅದು ಚಂದಂಗೆ ಹುರ್ಕೊಂಡು ಮಾಡೇನಿ. ನೋಡುವ ಟೇಸ್ಟ್ ಹೆಂಗಾಗೈತಿ. ಇಲ್ಲಿ ಏನೋ ನಮ್ದೆಲ್ಲ ಪಲ್ಯ ಕೂಡಿದ್ದು ಮಾಡಿದ್ದು ಕೂಡ್ಸಿ ಮಾಡಿದ್ದೆಲ್ಲ ಏನೋ ಆಗತ್ತೈತಿದ. ಇನ್ನೊಂದು ಸ್ವಲ್ಪ ಇದು ಬಾ, ಇನ್ನೂ ಒಂದು ಟೆನ್ ಮಿನಿಟ್ಸ್ ಬೇಕಿದ್ದಕ್ಕೆ ಬೇಯಕ್ಕೆ. ಬದ್ನಿಕಾಯಿ ಭರ್ತಾ ಮಾಡಕ್ಕೆ ಇವೆಲ್ಲ ಬೆಳ್ಳುಳ್ಳಿ ಇವೆಲ್ಲ ಹಾಕೇನಿ, ಜಜ್ಜಬೇಕಿನ್ನಷ್ಟ. ಹತ್ರ ಏನೋ ತಂದಾಳೆ ಇಲ್ಲೇ ಸಂಕ್ರಾಂತಿ ಹಬ್ಬದ, ತೊಗೊಂಡು ಹೋಗೋಣ. ಹ್ಞೂ ಅಲ್ಲಿ ತೊಗೊಂಡು ಅಲ್ಲಿ ಅಡುಗೆ ಮನ್ಯಾಗ ಇಟ್ಬಿಡು ಒಳಗೆ.
ನೀನು ಇಲ್ಲೇ ಆಯರ್ ಕಡೆ
ಆಯಿಗೆ ತೋರ್ಸಲ್ಲ, ಆಯಿಗೆ ಏನು ತಂದಿ ತೋರ್ಸಲ್ಲ. ತೊಗೊಂಡು ಎಲ್ಲು ಬೆಲ್ಲ ಹಂಗೆ ಇರುನು
ಮಮ್ಮ, ಇದ್ರೊಳಗೆ ಏನ್ ಹಾಕೋದ?
ಇದ್ರೊಳಗಪ್ಪಿ. ಎರಡೂವರೆ ಆತು ಇದೆಲ್ಲ ನಂಗೆ ಮಾಡಕ್ಕೆ. ತಪ್ಪಲು ಪಲ್ಯ ಎಲ್ಲ ಮಿಕ್ಸ್ ಪಲ್ಯ, ಭರ್ತಾ, ಅಗಸಿ ಚಟ್ನಿ, ಗುರ್ಯಾಳ ಚಟ್ನಿ, ಶೇಂಗಾ ಚಟ್ನಿ, ವರದಕ್ಕಿ ಅನ್ನ, ಸಜ್ಜಿ ರೊಟ್ಟಿ, ಕಬ್ಬ, ಸ್ಪ್ರಿಂಗ್ ಆನಿಯನ್, ಆಮೇಲೆ ಇದು ಶೇಂಗಾ ಚಿಕ್ಕಿ, ಎಳ್ಳು ಚಿಕ್ಕಿ, ಶೇಂಗಾ ಹೋಳ್ಗೆ ಮತ್ತು ತಿಳುಗುಳು. ಎಸ್, ಎಲ್ಲರಿಗೂ ಹ್ಯಾಪಿ ಸಂಕ್ರಾಂತಿ. ಇದು ತಾಟ ಆಯಿಗೆ ಮಾಡೇನಿ.
ಬಿಟ್ಟಿದ್ದು ಗೊತ್ತ ಇದು ಗೋವಾದ
ಬಿಟ್ಟಿಲ್ಲ ಅಂತಿನ್ನ.
ಬ್ಯಾರೆ ಅದು.
ಸಂಜೆ ಐದಕ್ಕೆ ಬಿಡ್ತಾರಂತ. ಎಲ್ಲೇ?
ಚಲೋ ಆಗೈತೆ ಎಲ್ಲ. ನಂಗ್ರೆ ಲೈಕ್ ಆತ.
ಈಗ ಉಡ್ಸಿಗೆ ಮುಟ್ಟಿದ್ರಿ ಈಗ? ಎಷ್ಟೊತ್ತಿಗೆ ಬಿಟ್ಟಿದ್ರಲ್ಲೇ? ಹ್ಞೂ.
ಮಸ್ತಾಗೈತೆ. ಈಗ ನಮ್ಮ ಮಮ್ಮಿ ಫೋನ್ ಹಚ್ಚಿ ಅರಶಿನ ಪುಡಿಲೇ ಒಂದು ದೀಪ ಮಾಡಿ ಇದಕ್ಕೆ ರಾಮಲಿಂಗ ಅಂದ್ರೆ ಲಿಂಗಗೆ ಒಂದು ಆರತಿ ಬೆಳಗ್ಬೇಕಾ ಅಂತ ಹೇಳ್ಯಾರಂತ. ಅಂದ್ರೆ ಆ ಕಡೆ ಒಂದು ಸ್ವಲ್ಪ ನಮ್ಮ ನಿಪ್ಪಾಣಿ ಸೈಡ್ ಒಂದು ಸ್ವಲ್ಪ ಏನೇನೋ ಭಾಳ ಪದ್ಧತಿ ಮಾಡ್ತಾರೆ. ಅದಕ್ಕೆ ಅದನ್ನು ಮಾಡಿ ಬೆಳಗ ಅಂತ ಹೇಳ್ಯಾಳ. ಅದಕ್ಕೆ ಅದನ್ನ ಮಾಡತ್ತೆ ನಾನು ಅರಶಿನದ ದೀಪ. ಎಲ್ಲ ಕಡೆ ಒಂದೊಂದು ಪದ್ಧತಿ. Dharwad ಸೈಡ್ ಹಿಂಗೇನು ಜಾಸ್ತಿ ಪದ್ಧತಿ ಇಲ್ಲ. ಇವನ್ ನಮ್ಮ ಇಲ್ಲೇ ನಮ್ಮ ಮನೆ ಒಳಗೂ ಏನೂ ಜಾಸ್ತಿ ಹಂಗಿಲ್ಲ. ಬಟ್ ನಮ್ಮ ಮಮ್ಮಿ ಅದು ಮಾಡಿ ಇದು ಮಾಡಂತ ಅಂದಿರ್ತಾಳೆ. ಅದಕ್ಕೆ ಅದು ಮಾಡತ್ತೆ ನಾನು ದೀಪ.
Hmm.
ಅದು ಮಾಡಲಿಲ್ಲ ಅಂದ್ರೂ ಹೇಳಿರ್ತಾರೆ, ಮಾಡಲಿಲ್ಲ ಅಂದ್ರೂ ನಮಗೂ ಸಮಾಧಾನ ಆಗಂಗಿಲ್ಲ. ಹೇಳ್ಯಾರ ಮಾಡಬೇಕಿತ್ತು ನೋಡು ಅಂತ. ಅದಕ್ಕೆ ಕಷ್ಟ ಮಾಡಿ ಬೆಳಗಿದ್ರೆ. ನೋಡು ಮಮ್ಮಿ ಮಾಡೇನು ನಾನು. ಎಸ್, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಛಾಯ ಮಾರ್ತಂಡ ಸಮುದ್ರಂ ತಮ ಶನೇಶ್ವರ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲ ಚಲೋ ಆಗಲಿ, ಎಲ್ಲರಿಗೂ ಚಲೋ ಆಗಲಿ. ಹೇಳಿ ಎಲ್ಲೂ ಬೇಡ ತೊಗೊಂಡು ಎಲ್ಲೂ ಬೇಡ ಹಂಗಿರೋ ನೋಡ್ರಿ. ಹ್ಞೂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದ್ರ ಮುಂದೆ ಹಾಕ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದು ನೀರು ಹಾಕ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇದಕ್ಕೊಂದು ಹಾಕ್ರಿ. ಹ್ಞೂ.
ಹ್ಞೂ ನಮ್ಮ ಮಮ್ಮಿ ಕರಿ ದಿವಸ ಹಿಂಗೆ ಶಿವಲಿಂಗಕ್ಕೆ ಹಾಲು ಮತ್ತು ನೀರು ಹಾಕಿ ಅರಶಿನ ದೀಪ ಬೆಳಗಂತಂದಿದ್ರು. ಅದಕ್ಕೆ ನಾನು ಆದರ್ಶ ಹಾಲು ನೀರು ಹಾಕಿ ಹಿಂಗೆ ಬೆಳಗಿದ್ವಿ. ಗೊತ್ತಿಲ್ಲ ಎದಕ್ಕಂತ, ಒಟ್ಟು ಮಾಡಂತಂದ್ರೆ ಮಾಡೋದಷ್ಟ. ಇದು ಶಾಕಂಬರಿ ಬನಶಂಕರಿ. ಪಾಪಡಿ ಸಣ್ಣಾಗಿರ್ತಾ ಇಷ್ಟು ತಿಂತಿದ್ವಿ, ಈಗೂ ತಿಂತೇನೆ. ಸಣ್ಣಾಗಿರ್ತಾ ಭಾಳ ಅಂದ್ರೆ ಭಾಳ ತಿಂತಿದ್ನಿ ನಾ. ಸ್ಕೂಲಿಗೆ ಬಾಲ್ವಾಡಿಗೆ ಅಲ್ಲೇ ನಮ್ಮ ರಾಂಪುರ ಒಳಗೆ ಬಾಲ್ವಾಡಿಗೆ ಕಳಿಸ್ತಿದ್ರ. ಸ್ಕೂಲಿಗೆ ಒಟ್ಟು ಹೋಗ್ತಿಲ್ಲ ಆಗೈತಿ ನಾ. ಹೋಗೋದು ಸ್ಕೂಲಿಗೆ ಹೋದ್ರೆ ಬರ್ತಿತ್ತೆ. ಇದು ದೊಡ್ಡ ಒಂದು ಪ್ಯಾಕೆಟ್ ಕೊಟ್ರೆ ಅಷ್ಟು ಸ್ಕೂಲಿಗೆ ಹೋಗ್ತಿದ್ದೆ ನಾ, ಆದ್ರೆ ಹೋಗ್ತಿಲ್ಲ ಆಗಿದ್ನೆ. ಮಮ್ಮ ಹ್ಞೂ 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 ಮಮ್ಮ ನೀನು ತಿಂತಿದ್ದೆ?
ಹ್ಮ್ ಹ್ಮ್
ಅವ್ರಿಗೆ ಕೆಮ್ಮಂದೈತೆ, ಅವ್ರು ತಿನ್ನಂಗಿಲ್ಲ, ನಾ ಅಷ್ಟ ತಿಂತೇನೆ. ಈಗೂ ನಾ ಮತ್ತು ಮಮ್ಮಿ ರೀ ಇಬ್ಬರು ಮಂದಿ ತರಿಸಿ ತಿಂತೇವೆ ಅದನ್ನು. ಕಡ್ಲಿ ಹಾಕಿ ರೈಸ್ ಮಾಡತ್ತೇನೆ, ಕಡ್ಲಿಕಾಯಿ ರೈಸ್ ಮತ್ತು ಇದು ವಡಿ ದಪಾಟಿ, ಹಸಿಮೆಣ್ಸಿನ್ಕಾಯಿ ಹಾಕಿ ವಡಿ ಆ್ಯಂಡ್ ರೈಸ್. ಹಿಂಗೆ ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡು ಆದ್ಮೇಲೆ ಆಮೇಲೆ ನೀರು ಹಾಕ್ಬೇಕು. ಕಡ್ಲಿಕಾಳು ರೈಸ್ ರೆಡಿಯಾಗಿದೆ ಮತ್ತು ವಡಿ. ರೈಸ್ ನಾನು ಮತ್ತು ಆದರ್ಶ್ ಊಟಕ್ಕೆ ಬಂದೇವಿ.
Hello.
Say hi.
Hello.
ಹ್ಞೂ ನಮ್ಮ ನಾವಿಬ್ರು ಮಂದಿ ಹಂಗೆ ಯಾವಾಗ ಮೂಡ್ ಬರ್ತೈತಿ ಹಂಗೆ ಇಬ್ರು ಮಂದಿ ಹೊರಗೆ ಬರ್ತೇವಿ. ಸೊ ಹಂಗೆ ಒಂದು ಸ್ವಲ್ಪ ಈವ್ನಿಂಗ್ ಲಾಂಗ್ ಡ್ರೈವ್ ಮಾಡಿ ಎಲ್ಲಾರ ಮಸ್ತ್ ಧಾಬಾ ಬೇರೆ ಬೇರೆ ಪ್ಲೇಸಿಗೆ ಟ್ರೈ ಮಾಡ್ತಿರ್ತೇವೆ. ಎಸ್, Nice place. Wow, dal bati churma. ಇದು ಚೂರ್ಮಾ, ಇದು ದಾಲ್ ಭಾಟಿ, ಇದು ದಾಲ್, ಇದು ಭಾಟಿ, ಚೂರ್ಮಾ, ಛಾಸ್, ಘೀ ಆ್ಯಂಡ್ ಪಾಪಡ್. Yum yum. ಹೇಳ ಹೆಂಗೆ ತಿನ್ಬೇಕಂತ.
ಸ್ವಲ್ಪ ಬಾಟಿನ ಮುರ್ಕೊಂಡ ಬಾಟಿನ ಮುರ್ಕೊಂಡ ಘೀ ಒಳಗೆ ಎತ್ಕೊಂಡ ದಾಲ್ ಒಳಗೆ ಡಿಪ್ ಮಾಡ ತಿನ್ನ.
ಜೋರ್ಲೆ ಕೇಳ್ಸತ್ತಿಲ್ಲ. ಹಾಂ, this one. ಹಾಂ ಹಾಂ
ಸ್ವಲ್ಪ ಚುರ್ಮಾ ತಿನ್ ಸ್ಪೂನ್ಲೆ. ಸ್ವಲ್ಪ ಒಂದು ಸ್ವಲ್ಪ ಹಗರ್ಕ್ ಮುರ್ಕೋ. ಹಾಂ, ಚುರ್ಮಾ ಸ್ಪೂನ್ಲೆ ತಿನ್ನ. ಬಾ ಬಣ್ಣಿ ತಿನ್ನ.
ಫಸ್ಟ್ ನೀ ತಿನ್ನ. ಹ್ಞೂ ಹ್ಞೂ ಆ್ಯಂಡ್
ಇದೈತ್ಲ, ಇದ್ರೊಳಗೆ ಸೋಕ್ ಆಗ್ಬೇಕು ಹಿಂಗೆ.
ಇದಕ್ಕೆ ಭಾಟಿ ಅಂತಾರಲ್ಲ,
ಬಾಟಿ
ಫಸ್ಟ್ ಇದು ಹಿಂಗೆ ಮಾಡ್ಕೊಂಡು ಆಮೇಲೆ ಅದ್ರ ಮೇಲೆ ಘೀ ಹಾಕೋಬೇಕಲ್ಲ.
ತುಪ್ಪ ಫುಲ್ ಮ್ಯಾಗ ಹಾಕು. ಅದು ಹೊರಗೆ ಇಟ್ಬಿಡ. ಫುಲ್ ಹಾಕೊಂಬಿಡ. ಅದು ಹೊರಗೆ ಇಟ್ಕೊ. ಸ್ವಲ್ಪ ದಾಲ್ ಹಾಕೋ ಅದ್ರ ಮೇಲೆ.
ಇದು ಛಾಸ್ ಹೊರಗಿಡ್ತದ, ಡಿಸ್ಟರ್ಬ್ ಆಗತ್ತದ ಭಾಳ.
ಹಾಂ, ಬಸ್.
ಇದು ವ್ಲಾಗ್ ಲೈಕ್ ಆಗೈತಿ ಅಂತ ಅನ್ಕೊತೀನಿ. ಲೈಕ್ ಆದ್ರೆ ಹಾರ್ಟ್ ಹಾಕ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಸಿಗೋಣಂತ. ಬೈ.